Hi everyone, welcome back. ನೀವು ನೋಡ್ತಾ ಇದ್ದೀರಾ Intelligent Guru YouTube channel. RCB ಅದೇ ರೀತಿ Gujarat women's premier league post analysis ಗೆ ಸ್ವಾಗತ. ಚಿಂದಿ ಮ್ಯಾಚ್ ಕೂಡ ನಮ್ಮ RCB ಅವರು ಕೊನೆಗೂ ಗೆದ್ಬಿಟ್ರು. I think ನಾನು ಅನ್ಕೊಂಡಿರ್ಲಿಲ್ಲ ಬರೋಬ್ಬರಿ 200 ರನ್ನ ಬೀಟ್ ಮಾಡ್ತಾರೆ ಅಂತ. ಸಾಕಷ್ಟು ಕಷ್ಟ ಇತ್ತು, ಸ್ಟಾರ್ಟಿಂಗ್ ಕೂಡ ವಿಕೆಟ್ ಕೂಡ ಹೋಯ್ತು, ಬಟ್ ಕಮ್ ಬ್ಯಾಕ್ ಕೂಡ ಮಾಡಿದ್ರು. ಸಖತ್ತಾಗಿ ಇತ್ತು ಗುರು ಮ್ಯಾಚ್, ಇಷ್ಟಪಡ್ತೀನಿ. ಮೈನ್ ಥಿಂಗ್ ಬಂದ್ಬಿಟ್ಟು ಗುಜರಾತ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಸ್ಟಾರ್ಟಿಂಗು ಸ್ವಲ್ಪ ಸ್ಲೋ ಆಯ್ತು ಸ್ಟಾರ್ಟಿಂಗ್ ಗೊತ್ತಿರೋ ಹಾಗೆ. ನಾನು ಓ ಪರವಾಗಿಲ್ಲ ಚೆನ್ನಾಗಿ ವಿಕೆಟ್ ಹೋಗ್ತಾ ಇದೆ ಅಂತ. ಈ ಕ್ಲೈಮ್ಯಾಕ್ಸ್ ಟೈಮಲ್ಲಿ ಬಂದು ಕೂಡ ಗಾರ್ಡನರು ಮತ್ತೆ ಡಾಟ್ಲಿನ್ ಎಲ್ಲ ಸೇರ್ಕೊಂಡು ಸರಿಯಾಗಿ ಹೊಡೆದ್ರು. ಕ್ಲೈಮ್ಯಾಕ್ಸ್ ಒಳ್ಳೆ ಗುರುಗಳು ಯಾರ ಹೆಸರಪ್ಪ ಗಾರ್ಡನರ್ ಅಂತ ಕ್ಯಾಪ್ಟನ್ ಹೆಸರು ಆಶ್ಲಿ ಗಾರ್ಡನರ್ ಅಂತ ಕ್ಯಾಪ್ಟನ್ not out ಆಗದಂಗೆ ಬರೋಬ್ಬರಿ 37 ಬಾಲಿಗೆ 79 ಹೊಡೆದ್ಲು. ಬರೋಬ್ಬರಿ 8 6 4 3 4, 8 6 3 4 ಹೊಡೆದಿದ್ದಾಳೆ. ಶಾಕ್ ಆಯ್ತು ಗುರು, ಬರೋ 201 ಕೊಟ್ಟರ ಟಾರ್ಗೆಟು. ಅನ್ಕೊಂಡೆ ಇಂಪಾಸಿಬಲ್, ಎಷ್ಟೊಂದು ಹೊಡೆಯಕ್ಕೆ ಅಷ್ಟು ಸಾಧ್ಯ ಇಲ್ಲ ಅಂತ ಅನ್ಕೊಂಡೆ. But they did it good, ಸಖತ್ತಾಗಿ ಆಡಿದ್ರು. ವಿಕೆಟ್ ಬಂದ್ಬಿಟ್ಟು ರೇಣುಕಾ ಸಿಂಗು ಚೆನ್ನಾಗಿ ಮಾಡಿದ್ರು, 2 ವಿಕೆಟ್ ತೆಗೆದ್ರು. ಮೈನ್ ಥಿಂಗ್ ನೋಡೋದಾದ್ರೆ ನಮ್ಮ RCB team ನೋಡೋಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ಸ್ಮೃತಿ ಮಂದಣ್ಣ ಮತ್ತೆ ಹಾಡ್ಜ್ ಅವ್ರದ್ದು ವಿಕೆಟ್ ಹೋಯ್ತಲ್ಲ, ನಂಗೆ ಅನಿಸ್ತು ಸ್ಟಾರ್ಟಿಂಗ್ ಈ ರೀತಿ ಆಯ್ತು, ಸ್ವಲ್ಪ ಅಷ್ಟು ಪಿಕಪ್ ತಗೊಂಡ್ರೆ ಸ್ಲೋ ಹೋಗ್ತಾ ಇದ್ರಲ್ಲ, ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಅಂತ. ನೆಕ್ಸ್ಟ್ ಎಲಿಸ್ ಪೇರಿ ಬಂದ್ಲು, ಚೆನ್ನಾಗಿ ಆಡಿದ್ರು, ಒಟ್ಟು 57 ರನ್ ನೋಡ್ಕೊಟ್ಲು. ಒಟ್ಟು ಹೋಗ್ತಾ ಹೋಗ್ತಾ ಎಲಿಸ್ ಪೇರಿ ಟಕ್ ಅಂತ ಹೋಗ್ಬಿಟ್ಲು. ಆಗ ಓ ಶಾಕ್ ಆಯ್ತು, ಕಷ್ಟ ಇದೆ ಅಂತ. ನಾನು ಇಮ್ಯಾಜಿನ್ ಮಾಡ್ಕೊಂಡಿಲ್ಲ 200 ರನ್ನ ವುಮೆನ್ಸ್ ಟೀಮ್ ಅವರು ಹೊಡಿತಾರೆ ಅಂತ. ಇದು one of the highest in IPL, one of the highest team chase ಆಗಿರೋದಾಗಿರುತ್ತೆ. Big record ಕೂಡ ಮಾಡಿದ್ದಾರೆ. ಮೈನ್ ಥಿಂಗ್ ಕ್ಲಿಯರ್ ಮಾಡಿದ್ದು ಕ್ಲೈಮ್ಯಾಕ್ಸ್ ಅಲ್ಲಿ ಘೋಷ್, ರಿಚಾ ಘೋಷ್ ಅವರು, ಅದೇ ರೀತಿ ಕನಿಕಾ ಹೋಜಾ ಅವರು ಕ್ರೇಜಿ ಬ್ಯಾಟಿಂಗ್ ಇಷ್ಟಪಡ್ತೀನಿ. ಚಿಂದಿ ನಂಗೆಂತ ಖುಷಿ ಆಗ್ಬಿಡ್ತು. ರಿಷಾ ಘೋಷ್ ಅವರು ಆಕ್ಟಿಂಗ್ ಮಾಡಿದ್ದು ಹೆಂಗ್ ವಿಕೆಟ್ ಕೀಪರ್ ರಿಷಾ ಘೋಷ್ ಅವರು ಸಖತ್ತಾಗಿ ಆಡಿದ್ರು. ಒಳ್ಳೊಳ್ಳೆ ಹೊಡೆಯೋದು, ಒಳ್ಳೊಳ್ಳೆ ಹೊಡೆದ್ರು. ಬರೋಬ್ಬರಿ 27 ಬಾಲಿಗೆ 64 ರನ್ ಕೂಡ ಹೊಡೆದಿದ್ದಾರೆ. 4 6 7 4 ಚೆನ್ನಾಗಿ ಆಡಿದ್ರು. ಬರೋಬ್ಬರಿ 237 ಸ್ಟ್ರೈಕ್ ರೇಟ್ ಅಲ್ಲಿ ರಿಚಾ ಘೋಷ್ ಅವರು ಆಡಿದ್ದಾರೆ, ಸಖತ್ತಾಗಿ ಆಡಿದ್ರು, ಬಹಳ ಖುಷಿ ಆಯಿತು. Highest run chasing in women's history, in ಹಿಸ್ಟ್ರಿಯಲ್ಲೇ ಕೂಡ ಹೈಯೆಸ್ಟ್ ರನ್ ಚೇಸಿಂಗ್ ಬಂದ್ಬಿಟ್ಟು 201 ಆಗಿದೆ. 201 ಕಡಿಮೆನ ಗುರು, ಮೆನ್ಸ್ ಅಲ್ಲಿ ಕೂಡ ಎಷ್ಟು ಕಷ್ಟಪಡಬೇಕಾಗುತ್ತೆ. ಅದು ವುಮೆನ್ಸ್ ಅಲ್ಲಿ 201 ಹೊಡೆದಿದ್ದಾರೆ ಅಂದ್ರೆ ಅದನ್ನ ಚೇಸ್ ಮಾಡಿದ್ರೆ ಅಂದ್ರೆ ಎಷ್ಟು ಗ್ರೇಟ್ ಅಂತ ಇಷ್ಟಪಡ್ತೀನಿ. RCB ತನ್ನ ಫೇಮ್ ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ವುಮೆನ್ಸ್ ಇದರಲ್ಲಿ. ಒಟ್ಟಾರೆ ಸಾರಾಂಶ ಬಂದ್ಬಿಟ್ಟು 18.3 ಓವರು 4 ವಿಕೆಟ್ ಒಂದಿಗೆ 202 ರನ್ ಚೇಸ್ ಮಾಡಿದ್ರು, ಸಖತ್ತಾಗಿ ಕೂಡ ಆಡಿದ್ರು. ರಶ್ಮಿಕಾ ಮಂದಣ್ಣ, ಸಾರಿ ರಶ್ಮಿಕಾ ಮಂದಣ್ಣ ಅಂತೀನಿ, ಸ್ಮೃತಿ ಮಂದಣ್ಣ 13ಗೆ 13 ಅವರು ಬೇಗ ಹೋಗ್ಬಿಟ್ರು LBW ಆಗಿ. ನಂತರ ಡೇನಿ ಹಾಡ್ಜ್ ಅವರು ಕೂಡ ಹೋಗ್ಬಿಟ್ರು. ನಂತರ ಬಂದಿದ್ದು ಪಾರ್ಟ್ನರ್ಶಿಪ್ ಕೂಡ ನೆಕ್ಸ್ಟ್ 3 ವಿಕೆಟ್ ಹೋದ ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿ ಬಂತು. ಎಸ್ಪೆಷಲಿ ಬಂದ್ಬಿಟ್ಟು ಕ್ಲೈಮ್ಯಾಕ್ಸ್ ಟೈಮಲ್ಲಿ ಸಖತ್ತಾಗಿ ಕ್ಲೈಮ್ಯಾಕ್ಸ್ ಎಂಡ್ ಟೈಮಲ್ಲಿ ಸಖತ್ತಾಗಿ ಆಡಿದ್ರು. ರಿಚಾ ಘೋಷ್ ಅವರು ಕೂಡ ಮ್ಯಾನ್ ಆಫ್ the match ಆಗ್ಬೋದು ಅಂತ ಅನ್ಕೋತೀನಿ. ನಂತರ ಅವ್ರ ಕಡೆ ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಕಂಟ್ರೋಲ್ ಮಾಡಿದ್ರು. ಮೈನ್ ಥಿಂಗ್ ನಮ್ಮ ಕಡೆ ಸ್ಟಾರ್ಟಿಂಗ್ ಒಂದ್ 2-3 ಕ್ಯಾಚ್ ಕೂಡ ಬಿಟ್ರು. ಬಟ್ ನಮ್ಮ ಕಡೆ ಸೆಕೆಂಡ್ ಸ್ಟೇಜಿಗೆ ಬಂದ್ರು, ಸೆಕೆಂಡ್ ಇಂಟರ್ವಲ್ ಆಫ್ಟರ್ ಸೆಕೆಂಡ್ ಸ್ಟೇಜಿಗೆ ಬಂದ ನಂತರ ಆಫ್ಟರ್ 10 ಓವರು ಭಯಂಕರ ಹೊಡ್ಸ್ಕೊಂಡ್ರು ಗುರು. ಗಾರ್ಡನರ್ ಅಂತೂ ಕೆಚ್ ಕೆಡದ ಹಾಕೊಂಡ್ಬಿಟ್ಲು. ಆಗ ಭಯ ಆಗ್ಬಿಡ್ತು, ಬರೋರು 200 ಹೋಗ್ತಲ್ಲ, ಹೊಡಿತಾರಲ್ವ ಅಂತ. ಬಟ್ ನಮ್ಮ RCB ಅವ್ರದ್ದು ಎಂಡಿಗೆ ಸಖತ್ತಾಗಿ ಆಡಿದ್ರು. ಅದಂತೂ ನಿಮಗೆ ಹೇಳಲೇಬೇಕು. ರಿಚಾ ಘೋಷ್ ಅವರು ಮೈನ್ ಥಿಂಗ್ ಆಗಿದ್ದಾರೆ. ಒಟ್ಟಾರೆ ಬಹಳ ಖುಷಿ ಆಯಿತು, ಚೆನ್ನಾಗಿ ಕೂಡ ಆಡಿದ್ರು. ಸ್ಟೇಡಿಯಂ ಕೂಡ ಚೆನ್ನಾಗಿತ್ತು ಅನ್ಕೋತೀನಿ, ವಡೋದರ ಸ್ಟೇಡಿಯಂದು. But I think it is on related to the batting pitch ಅನ್ಕೋತೀನಿ. ಚೆನ್ನಾಗಿ ಆಡಿದ್ರು. One of the big record ಮಾಡಿ ನಮ್ಮ RCB team ಗೆದ್ದೈತೆ. ನೋಡೋಣ ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗುತ್ತೆ. ಒಟ್ಟಾರೆ ಒಂದೊಳ್ಳೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ನಮ್ಮನ್ನ RCB ತಂಡ ಗೆಲ್ಸಿ ನಮಗೆ ಜೋಶ್ ಕೂಡ ಇನ್ನೂ ಹೆಚ್ಚಿಗೆ ಮಾಡೈತೆ. ಹೇಳಕ್ ಇಷ್ಟಪಡ್ತೀನಿ. ಇದು ಇವತ್ತಿನ ವಿಡಿಯೋ. Thank you.